ಎಲ್ಲ ದೇವಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮವಾಗಿಟ್ಟಿದ್ದಾನೆಂಬುದಾಗಿ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ನಮ್ಮ ಬೈಬಲನ್ನ ಲೂಕನು ಬರೆದ ಸುವಾರ್ತೆ 22ನೇ ಅಧ್ಯಾಯದ 31, 32ನೇ ವಚನಕ್ಕೆ ನಿಮ್ಮ ಬೈಬಲ್ನ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಈ ವಾಕ್ಯ ಭಾಗ ಕರ್ತನಾದ ಯೇಸು ಕ್ರಿಸ್ತನು ಕಡೆಯ ಭೋಜನ ಅಥವಾ ಪಸ್ಕದ ಭೋಜನವನ್ನು ಮಾಡುವಂಥ ಸನ್ನಿವೇಶದಲ್ಲಿ ಬರೆಯಲ್ಪಟ್ಟಂಥ ವಾಕ್ಯ ಭಾಗ ಈ ವಾಕ್ಯ ಭಾಗ ಆಗಿದೆ. ಅಲ್ಲಿ ಜಾಗ್ರತೆ ಕೇಳಿಸ್ಕೊಳ್ರಿ, ಇಸ್ಕಾರಿಯತ್ ಯೂದನು ಯೇಸು ಕ್ರಿಸ್ತನನ್ನು ಹಿಡಿದುಕೊಡಬೇಕೆಂಬುದಾಗಿ ಇದ್ದಾಗ ಅದನ್ನ ಯೇಸು ಕ್ರಿಸ್ತನು ಎಲ್ಲರ ಮುಂದೆ ಅರಿಕೆ ಮಾಡಿದಾಗ ಪೇತ್ರನು ಹೇಳ್ತಾನೆ, ಯಾರು ಏನ್ ಮಾಡಿದ್ರು ಸಹ ನಾನು ನಿನ್ನನ್ನು ಬಿಟ್ಟು ಹೋಗಲ್ಲ ಎಂಬುದಾಗಿ. ಆ ಸಮಯದಲ್ಲಿ ಯೇಸು ಕ್ರಿಸ್ತ ಲೂಕನ್ ಬರೆದ ಸುವಾರ್ತೆ 22ನೇ ಅಧ್ಯಾಯದ 31, 32ನೇ ವಚನದಲ್ಲಿ ಹೀಗೆ ಹೇಳ್ತಾರೆ. ಏನಪ್ಪಾ ಅಂದ್ರೆ 31ನೇ ವಚನ, ತರುವಾಯ ಕರ್ತನು ಸಿಮಿಯೋನನೇ ಸಿಮಿಯೋನನೇ, ಇಗೋ ಸೈತಾನನು ನಿಮ್ಮನ್ನು ಗೋಧಿಯಂತೆ ಒನೆಯಬೇಕೆಂದು ಅಪೇಕ್ಷೆ ಪಟ್ಟಿದ್ದಾನೆ ಎಂಬುದಾಗಿ ಮಾತಾಡ್ತದೆ. ಅಂದ್ರೆ ಇಷ್ಟಪಟ್ಟಿದ್ದಂತೆ, ಸೈತಾನನು ಅಪ್ಪಣೆಯನ್ನ ಪಡ್ಕೊಂಡಿದ್ದಂತೆ, ಗೋಧಿ ಒನೆಯುವಂತೆ ಒನಿಬೇಕೆಂಬುದಾಗಿ ಅಪ್ಪಣೆ ಪಡೆದಿದ್ದಂತೆ. ಹಾಗೆ 32ನೇ ವಚನಕ್ಕೆ ಹೋಗುವಾಗ, ಆದರೆ ನಿನ್ನ ನಂಬಿಕೆಯು ಬಿದ್ದು ಹೋಗದಂತೆ ನಾನು ನಿನಗೋಸ್ಕರ ಬೇಡಿಕೊಂಡಿದ್ದೇನೆ, ನೀನು ತಿರುಗಿಕೊಂಡ ಮೇಲೆ ನಿನ್ನ ಸಹೋದರರನ್ನು ಬಲಪಡಿಸು ಎಂದು ಹೇಳಿದ್ನು ಎಂಬುದಾಗಿ ವಾಕ್ಯ ಭಾಗ ಹೇಳ್ತದೆ. 31ನೇ ವಚನದಲ್ಲಿ ನೋಡುವಾಗ ಸೈತಾನನು ನಿಮ್ಮನ್ನ ಗೋಧಿ ಹೊನೆಯುವಂತೆ ಹೊನಿಬೇಕೆಂಬುದಾಗಿ ಅಪ್ಪಣೆ ಪಟ್ಟಿದ್ದಾನೆ ಅಥವಾ ಅಪ್ಪಣೆ ಕೇಳಿಕೊಂಡಿದ್ದಾನೆ, ಇಷ್ಟಪಟ್ಟಿದ್ದಾನೆ ಎಂಬುದಾಗಿ ಹೇಳಿ 32ನೇ ವಚನ ಹೇಳ್ತದೆ, ನಿನ್ನ ನಂಬಿಕೆಯು ಬಿದ್ದು ಹೋಗದಂತೆ ನಾನು ಬೇಡಿಕೊಂಡಿದ್ದೇನೆ ಎಂಬುದಾಗಿ ಹೇಳಿ, ನೀನು ಬಲವಾಗಿ ನಿಂತ್ಕೊಂಡು ಅಥವಾ ನೀನು ಸ್ಥಿರಪಡಿಸ್ಕೊಂಡು, ನಿನ್ನ ಸರಿಪಡಿಸ್ಕೊಂಡು ನಿನ್ನ ಸಹೋದರನ ಸಹ ನೀನೇನು ಮಾಡು, ಸರಿಪಡಿಸು ಎಂಬುದಾಗಿ ಹೇಳುವಂಥ ವಿಷಯವನ್ನು ನಾವು ನೋಡ್ತೇವೆ. ಜಾಗ್ರತೆ ಕೇಳಿಸ್ಕೊಳ್ರಿ, ಸೈತಾನನು ಏನನ್ನ ಹೊನಿಬೇಕೆಂಬುದಾಗಿ ಬಯಸಿದ್ನು. ಹೊನೆಯೋದು ಅಂದ್ರೆ ಗೋಧಿಯನ್ನ ಅಥವಾ ಗೋಧಿಯ ಸಿವುಡುಗಳನ್ನ ತಕೊಂಡು ಬಂದು ಕೋಲನ್ನು ತಕೊಂಡು ಹೊಡೆಯುವಾಗ ಆ ಗೋಧಿ ಏನಾಗ್ತದೆ ಅಂದ್ರೆ ಸಪ್ರೇಟ್ ಆಗಿ ಅದರೊಳಗೆ ಜಳ್ಳು ಅಥವಾ ಒಟ್ಟು ಇರ್ತದೆ. ಆ ಒಟ್ಟನ್ನ ತೆಗೆಯೋದಕ್ಕೋಸ್ಕರವಾಗಿ ಒನಿತಾರೆ. ಹೊಂದಾಗ ಏನಾಗ್ತದಪ್ಪ ಅಂದ್ರೆ ಆ ಗೋಧಿ ಮತ್ತು ಜಳ್ಳು ಎರಡು ಸಪ್ರೇಟ್ ಆಗ್ತದೆ. ಅಂದ್ರೆ ಈ ರೀತಿಯಲ್ಲಿ ಕುಟ್ಟಬೇಕೆಂಬುದಾಗಿ, ಅಂದ್ರೆ ಇನ್ನೊಂದು ಮಾತನ್ನು ಹೇಳಬೇಕಂದ್ರೆ ಕುಟ್ಟಬೇಕೆಂಬುದಾಗಿ ಸೈತಾನನು ಅಪೇಕ್ಷಿಸಿ ಅಪ್ಪಣೆಯನ್ನ ಪಡ್ಕೊಂಡಿದ್ನಂತೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಸೈತಾನನು ಏನ್ ಆಸೆ ಪಟ್ಟಿದ್ನಪ್ಪ ಅಂದ್ರೆ ಶಿಷ್ಯಂದರ ಜೀವಿತವನ್ನ ಹೊನೆಯಬೇಕು ಎಂಬುದಾಗಿ ಆಸೆ ಪಟ್ಟಿದ್ನು. ಆದ್ರೆ ಕರ್ತನ್ ಮಾತ್ರ ಹೊನಿಬೇಕಾದ್ರೆ ನಂಬಿಕೆ ಬಿದ್ದು ಹೋಗದ ಹಾಗೆ ನಂಬಿಕೆಯೊಳಗೆ ನಿಂತ್ಕೊಳ್ಬೇಕೆಂಬುದಾಗಿ ಆತನು ಪ್ರಾರ್ಥಿಸಿದ್ನು. ಪ್ರಾರ್ಥಿಸಿ ಆತನು ಹೇಳ್ದ, ನೀನ್ ನಿಂತ್ಕೊಂಡ್ಮೇಲೆ ನಿನ್ನ ಸಹೋದರನು ನೀನೇನ್ ಮಾಡಪ್ಪ ಅಂದ್ರೆ ಅವ್ರು ನಿಲ್ಲುವಂತೆ ಬಲಪಡಿಸು ಎಂಬುದಾಗಿ ಕರ್ತನು ಪೇತರನಿಗೆ ಹೇಳೋದನ್ನು ನಾವು ನೋಡ್ತೇವೆ. ಜಾಗ್ರತೆ ಕೇಳಿಸ್ಕೊಡ್ರಿ. ಈಗ ಸೈತಾನ್ ಏನ್ ಮಾಡ್ಬೇಕೆಂಬುದಾಗಿದ್ನಪ್ಪ ಅಂದ್ರೆ, ಜಾಗ್ರತೆ ಕೇಳಿಸ್ಕೊಡ್ರಿ, ಯೇಸು ಕ್ರಿಸ್ತನನ್ನ ಹಿಡಿದು ಕೊಡುವುದ್ರ ಮುಖಾಂತರವಾಗಿ, ಯೇಸು ಕ್ರಿಸ್ತನನ್ನ ಒಪ್ಪಿಸಿಕೊಡುವುದ್ರ ಮುಖಾಂತರವಾಗಿ, ಯೇಸು ಕ್ರಿಸ್ತನ ಹಿಂಸೆ ಪಡಿಸುವುದ್ರ ಮುಖಾಂತರವಾಗಿ, ಯೇಸು ಕ್ರಿಸ್ತನನ್ನ ನ್ಯಾಯ ಪೀಠಕ್ಕೆ ತಕೊಂಡು ಹೋಗಿ ಅಪರಾಧಿ ಎಂಬುದಾಗಿ ನಿರ್ಣಯಿಸುವುದ್ರ ಮುಖಾಂತರವಾಗಿ, ಶಿಲುಬೆಗೆ ಹಾಕುವುದ್ರ ಮುಖಾಂತರವಾಗಿ, ಕುರುಬನನ್ನ ಹೊಡೆಯುವೆನು ಕುರಿಗಳು ಚೆದರುವವು ಎಂಬುದಾಗಿ ಹೇಳಿದ ಪ್ರಕಾರವಾಗಿ ಆ ಒಂದು ವಿಷಯದಿಂದ ಈ ಶಿಷ್ಯಂದ್ರನ್ನ ಹೊನೆಯಬೇಕು ಅಥವಾ ಕುಟ್ಟಬೇಕು ಎಂಬುದಾಗಿ, ಹೊಡೆಯಬೇಕೆಂಬುದಾಗಿ ಬಯಸಿದ್ದಂತೆ. ಜಾಗ್ರತೆ ಕೇಳಿಸ್ಕೊಳ್ರಿ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಸೈತಾನ್ ಮಾಡ್ತಿದ್ದಂಥ ವಿಷಯ ಏನಪ್ಪಾ ಅಂದ್ರೆ, ಯೇಸು ಕ್ರಿಸ್ತನು ಅಲ್ಲಿ ತನ್ನ ಶಿಲುಬೆಗೆ ಹೋಗಬೇಕಾದ್ದು ನಿಯಮ, ಅದು ಸರಿಯಾದ್ದು, ಅದು ಕರೆಕ್ಟು, ಮತ್ತೆ ಅದ್ರಲ್ಲಿ ಯಾವ ಬದಲಾವಣೆ ಇಲ್ಲ, ಮತ್ತೆ ಅದ್ರಲ್ಲಿ ತಪ್ಪು ಇಲ್ಲ. ಆದ್ರೆ ಶಿಷ್ಯಂದ್ರಿಗೆ ಮಾತ್ರ ಅದು ಒಂದು ಹೊಡೆಯುವಂತ ಹೊಡೆತವಾಗಿರ್ತದೆ. ಯಾಕಪ್ಪ ಅಂತ ಹೇಳಿದ್ರೆ, ಶಿಷ್ಯಂದ್ರು ಯೇಸು ಕ್ರಿಸ್ತನೇ ಸಮಸ್ತ ಅಂತ ಅಂದ್ಕೊಂಡಿದ್ರು. ಆತನು ಅವರ ಮೆಸ್ಸಿಯನು, ಆತನು ಅವರ ರಾಜನು, ಆತನು ಅವರಿಗೆ ಬಿಡುಗಡೆ ಕೊಡುವವನು, ಆತನು ವಿಮೋಚಕನು. ಸರ್ವ ನಿರೀಕ್ಷೆ ಯಾರಾಗಿದ್ರಪ್ಪ ಅಂದ್ರೆ ಯೇಸು ಕ್ರಿಸ್ತನು. ಈಗ ಆ ಸಮಸ್ತ ನಂಬಿಕೆ, ಶಿಷ್ಯಂದ್ರ ನಂಬಿಕೆ, ಶಿಷ್ಯಂದ್ರ ನಿರೀಕ್ಷೆ ಯೇಸು ಕ್ರಿಸ್ತನ ಆಗಿರೋದ್ರಿಂದ ಯೇಸು ಕ್ರಿಸ್ತನ ಹೊಡೆಯೋದ್ರ ಮುಖಾಂತರವಾಗಿ ಇವರೇನಾಗ್ತಾ ಇದ್ರಪ್ಪ ಅಂದ್ರೆ ಚೆದರಿ ಚಲ್ಲಾಪಿಲ್ಲಿ ಆಗಿ ತಮ್ಮ ನಂಬಿಕೆಗೆ ಹೊಡೆಯಲ್ಪಟ್ಟವರಾಗಿ, ತಮ್ಮ ನಿರೀಕ್ಷೆ ಹೊಡೆಯಲ್ಪಟ್ಟವರಾಗಿ, ತಮ್ಮ ನಿರೀಕ್ಷೆನ ಕಳೆದುಕೊಳ್ಳುವಂತ ಸ್ಥಿತಿಗೆ ಬಂದವರಾಗಿ, ಚೆದರಿ ಹೋಗುವಂತವರಾಗಿ. ಜಾಗ್ರತೆ ಕೇಳಿಸ್ಕೊಳ್ರಿ, ಸೈತಾನನು ನಿನ್ನ ಮತ್ತು ನನ್ನ ನಿರೀಕ್ಷೆ ಮತ್ತು ನಂಬಿಕೆಗಳನ್ನ ಧ್ವಂಸಪಡಿಸಲಿಕ್ಕೆ ಪ್ರಯತ್ನಿಸ್ತಾನೆ. ಸೈತಾನನು ನಿನ್ನ ಮತ್ತು ನನ್ನ ನಂಬಿಕೆ ಮತ್ತು ನಿರೀಕ್ಷೆಗಳಿಗೆ ಆಧಾರವಾದಂಥ ಸಂಗತಿಗಳನ್ನ ಧ್ವಂಸಪಡಿಸಿ ನಾವು ನಿಲ್ಲದ ಹಾಗೆ, ನಾವು ಎದ್ದೇಳದ ಹಾಗೆ, ನಮ್ಮ ನಿರೀಕ್ಷೆಯನ್ನು ಕಳೆದುಕೊಳ್ಳುವ ಹಾಗೆ ಅವನು ಪ್ರಯತ್ನಿಸುವವನಾಗಿದ್ದಾನೆ. ಪ್ರಿಯ ದೇವ ಮಗುವೇ, ಸೈತಾನನ ಪ್ರತಿನಿತ್ಯದ ಪ್ರಯತ್ನ ಏನಾಗಿರ್ತಂದ್ರೆ ನಿನ್ನ ಮತ್ತು ನನ್ನ ನಂಬಿಕೆಯನ್ನ ಹಾಳುಗೆಡುವುದು ಅಥವಾ ಕೆಡಿಸುವಂಥದ್ದಾಗಿರ್ತದೆ. ಆ ನಂಬಿಕೆ, ಆ ನಿರೀಕ್ಷೆಗೆ ಯಾವುದೆಲ್ಲ ಆಧಾರವಾಗಿರ್ತದೋ ಯಾವುದೆಲ್ಲ ಭರವಸೆ ಆಗಿರ್ತದೋ, ಯಾವುದನ್ನೆಲ್ಲ ನಂಬಿಕೆ ಇಟ್ಕೊಂಡು ನಾವು ಬದುಕ್ತಾ ಇರ್ತೀವೋ, ಆ ನಂಬಿಕೆಗಳನ್ನ ಹಾಳು ಮಾಡಬೇಕೆಂಬುದಾಗಿ ಸೈತಾನನು ಬಯಸ್ತಾನೆ. ಪ್ರಿಯ ದೇವ ಮಗುವೇ, ನಿನ್ನ ಮತ್ತು ನನ್ನ ನಿರೀಕ್ಷೆಯನ್ನ ಹಾಳು ಮಾಡಬೇಕಂತೇಳಿ, ಆ ಒಂದು ನಂಬಿಕೆಯನ್ನು ಹಾಳು ಮಾಡಬೇಕಂತೇಳಿ ನಮ್ಮ ನಂಬಿಕೆಗೂ ನಮ್ಮ ನಿರೀಕ್ಷೆಗೂ ಆಧಾರವಾದಂಥ ಸಂಗತಿಗಳನ್ನ ಹೊಡೆದು ನಮಗೆ ವಿರುದ್ಧವಾದಂಥ ಸಂಗತಿಗಳನ್ನ ತಂದು ನಿಲ್ಲಿಸಿ ನಮ್ಮ ಜೀವಿತದಲ್ಲಿ ನಂಬಿಕೆ ನಿರೀಕ್ಷೆಗಳನ್ನ ಬಿಟ್ಟು ಹೋಗುವಂತೆ ಮಾಡುವವನಾಗಿದ್ದಾನೆ. ಆದ್ರೆ ಕರ್ತನ ಹೇಳ್ತಾನೆ, ನೀವು ನಂಬಿಕೆಯಲ್ಲಿ ನಿಲ್ಬೇಕಂತೇಳಿ. ನಿಮ್ಮ ಜೀವನದಲ್ಲಿ ನೀವು ನಂಬಿದಂತ ನಂಬಿಕೆಗೆ, ನೀವು ನಿರೀಕ್ಷಿಸಿದಂತ ನಿರೀಕ್ಷೆಗಳಿಗೆ ಏನೇ ಹೊಡೆತ ಬಿದ್ರು ಸಹ, ಎಂಥದೇ ಸಂಭವಿಸಿದ್ರು ಸಹ ನಂಬಿಕೆ ಕಳೆದುಕೊಳ್ಳಬಾರದು ಎಂಬುದು ದೇವರ ಚಿತ್ತ ಆಗಿದೆ. ಹಾಗಾಗಿ ನಾವು ನಂಬಿಕೆ ಒಳಗೆ ನಿಂತ್ಕೊಳ್ಳೋಣ ಪ್ರಿಯ ದೇವ ಮಗುವೆ, ನಂಬಿಕೆ ಒಳಗೆ ಸ್ಥಿರಗೊಳ್ಳೋಣ ಪ್ರಿಯ ದೇವ ಮಗುವೆ. ನಾವು ಏನೇ ನಿರೀಕ್ಷಿಸಿರ್ಬೋದು ನಮ್ಮ ಜೀವನದಲ್ಲಿ, ಇದಾಗ್ಲಿ ಹೀಗಾಗ್ಲಿ ಇಂಥದ್ದಾಗ್ಲಿ ಅಂತೇಳಿ ಏನೇ ನಾವು ನಿರೀಕ್ಷಿಸಿರ್ಬೋದು, ಅದಕ್ಕೆ ವಿರುದ್ಧವಾದ ಎಷ್ಟೇ ಘಟನೆಗಳು, ಸಂಘಟನೆಗಳು, ಏನೇ ವಿಷಯಗಳು, ವಿರುದ್ಧವಾದಂಥ ಸಂಗತಿಗಳು ನಡೆದ್ರೂ ಸಹ ನಾವು ನಮ್ಮ ನಂಬಿಕೆಯನ್ನ ಬಿಡದೆ ನಂಬಿಕೆಯಲ್ಲಿ ದೃಢವಾಗಿ ನಿಂತ್ಕೊಳ್ಳೋಣ. ಏನೂ ಆಗಲ್ಲ, ಸೋತಿದ್ದೇವೆ ಪರವಾಗಿಲ್ಲ, ಚಿಂತೆ ಇಲ್ಲ, ನಿಂತ್ಕೊಳ್ಳೋಣ, ನಿಂತ್ಕೊಳ್ಳೋಣ. ಕರ್ತನ್ ನಮ್ಮ ಪಕ್ಷವಾಗಿದ್ದಾನೆ, ಕರ್ತನ್ ನಿನ್ನ ಪಕ್ಷವಾಗಿದ್ದಾನೆ. ದೇವರು ನಮ್ಮನ್ನ ಕೈ ಬಿಡೋದಿಲ್ಲ, ದೇವರು ನಮ್ಮನ್ನ ತೊರೆದು ಬಿಡೋದಿಲ್ಲ, ದೇವರು ನಮ್ಮನ್ನ ಬಲಪಡಿಸ್ತಾನೆ. ನಿಂತ್ಕೋ ಪ್ರಿಯ ದೇವ ಮಗುವೆ, ಏನೇ ಆಗ್ಲಿ, ಯಾವುದೇ ನಿರೀಕ್ಷೆಗೆ ಅಡ್ಡಿ ಬಂದ್ರು, ಯಾವ ನಂಬಿಕೆಗೆ ಅಡ್ಡಿ ಬಂದ್ರು, ಆತಂಕಗಳು ಬಂದ್ರು, ನೀನ್ ಮಾತ್ರ ಸೋಲ್ಬೇಡ, ನಿಂತ್ಕೋ, ದೇವರಲ್ಲಿ ಬಲವಾಗಿ ನಿಂತ್ಕೋ. ದೇವರು ನಿನ್ನನ್ನ ಆಶೀರ್ವದಿಸೇ ಆಶೀರ್ವದಿಸ್ತಾನೆ, ನಿನ್ನನ್ನು ಮೇಲೆ ಎತ್ತೇ ಎತ್ತುತ್ತಾನೆ, ನಿನ್ನನ್ನು ದೃಢಪಡಿಸೇ ಪಡಿಸ್ತಾನೆ. ಇದನ್ನ ಮಾತ್ರ ನಿನ್ನ ಜೀವಿತದಲ್ಲಿ ಎಂದೆಂದಿಗೂ ಎಂದೆಂದಿಗೂ ಸಹ ನೀನ್ ಮರೀಲೇಬೇಡ. ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ತಂದೆ, ನಿನ್ನ ಮಕ್ಕಳ ನಿರೀಕ್ಷೆಗೆ ಭಂಗ ಉಂಟಾಗುವಂತೆ ಸೈತಾನ್ ಮಾಡುವಂತೆ ಎಲ್ಲಾ ಕಾರ್ಯಗಳಿಂದ ತಪ್ಪಿಸಪ್ಪ, ಕಾಯಪ್ಪ, ಕಾಪಾಡಪ್ಪ, ಕನಿಕರಿಸ್ತೇವ್ರೆ. ನಿನ್ನ ಮಕ್ಕಳನ್ನ ಆದರಿಸು, ಅಭಿವೃದ್ಧಿಪಡಿಸು, ನಿನ್ನ ಮಕ್ಕಳನ್ನ ರಕ್ಷಿಸು, ನಿನ್ನ ಮಕ್ಕಳನ್ನ ಕಾಯಿ, ಎಲ್ಲವುಗಳಿಂದ ಬಿಡಿಸು. ನಿನ್ನ ಮಹಾ ಕೃಪೆಯಿಂದ, ನಿನ್ನ ಮಹಾ ದಯೆಯಿಂದ ನಿನ್ನ ಆಶೀರ್ವದಿಸಿ, ನಿನ್ನ ಮಕ್ಕಳನ್ನ ಬಲಪಡಿಸಿ, ನಿನ್ನ ಮಕ್ಕಳನ್ನ ಮಹಾಕೃಪೆಯಿಂದ ನಡೆಸಿ, ನಿನಗಾಗಿ ಜೀವಿಸಿ, ನಿನಗಾಗಿ ಬದುಕಿ, ನಿನಗಾಗಿ ಬಾಳುವಂತೆ ನಿನ್ನ ಮಕ್ಕಳನ್ನ ಬಲಪಡಿಸಬೇಕೆಂಬುದಾಗಿ ಹೇಳಿ ಪ್ರಾರ್ಥಿಸ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ.